ಶ್ರೀಮತಿ ಇಂದಿರಾಬಾಯಿ ಗುರುತಪ್ಪ ಶೆಟ್ಕರ್ ಪ್ರೌಢಶಾಲೆಯಲ್ಲಿ ಅಖಿಲ ಕರ್ನಾಟಕ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನ ಅಖಿಲ ಕರ್ನಾಟಕ ಶಾಲಾ ಕಾಲೇಜುಗಳ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಜಿ.ಹನುಮಂತಪ್ಪ ಅವರು ವಹಿಸಿದರು. ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಪಿಂಚಣಿ ಕುರಿತು ಸುದೀರ್ಘ ಚರ್ಚೆ ಕೂಡ ನಡೆಯಿತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅನುದಾನಿತ ಶಾಲಾ ಕಾಲೇಜು ನೌಕರರ ಸಂಘದ ರಾಜ್ಯಾಧ್ಯಕ್ಷ ಜಿ.ಹನುಮಂತಪ್ಪ ಅವರು, ರಾಜ್ಯ ಸರ್ಕಾರವು ಶೀಘ್ರದಲ್ಲಿ ನೌಕರರಿಗೆ ಪಿಂಚಣಿ ನೀಡಲಿದೆ. ಒಂದು ವೇಳೆ ವಿಳಂಬವಾದಲ್ಲಿ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಸಂಘದ ಸದಸ್ಯರಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಅನುದಾನಿತ ಜಿಲ್ಲಾ ಘಟಕ ಪ್ರಕಟಿಸಿ ನಾಮನಿರ್ದೇಶನ ಹೊರಡಿಸಲಾಯಿತು. ಈ ಜಿಲ್ಲಾ ಘಟಕದ ಗೌರವ ಅಧ್ಯಕ್ಷರಾಗಿ ಮಂಜುನಾಥ ಕನಕಟ್ಟೆ, ಜಿಲ್ಲಾಧ್ಯಕ್ಷರಾಗಿ ಪ್ರಶಾಂತ್ ರಾಗ, ಗೌರವ ಕಾರ್ಯದರ್ಶಿಯಾಗಿ ಸೂರ್ಯಕಾಂತ್ ಐನಾಪುರೆ, ಖಜಾಂಚಿಯಾಗಿ ಪರಮೇಶ್ವರ್ ಬಿರಾದರ್, ಉಪಾಧ್ಯಕ್ಷರಾಗಿ ಗಣೇಶ್ ಬಿರಾದರ್, ಅಶೋಕ್ ತೇಲಂಗೆ, ಮೊಹಮ್ಮದ್ ಹನೀಫ್, ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀನಿವಾಸ್ ಬರೂರ್ಕರ್, ಮಹಿಳಾ ಸಂಘಟನಾ ಕಾರ್ಯದರ್ಶಿಯಾಗಿ ದೀಪಾ ರಾಗ, ಸಹ ಕಾರ್ಯದರ್ಶಿಯಾಗಿ ಲಕ್ಷ್ಮಣ ಪೂಜಾರಿ, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಪಾಂಡುರಂಗ್ ಮಾಸಿಮಾಡಿ ಅವರನ್ನ ರಾಜ್ಯಾಧ್ಯಕ್ಷರಾದ ಜಿ.ಹನುಮಂತಪ್ಪ ಅವರ ನೇತೃತ್ವದಲ್ಲಿ ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಶಾಲಾ ಕಾಲೇಜುಗಳ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್, ರಾಜ್ಯ ಉಪಾಧ್ಯಕ್ಷರಾಗಿರುವ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಸುಧೀರ್ ರಾಗ, ಪ್ರಮುಖರಾದ ರಮೇಶ್ ಪಾಟೀಲ್, ರಾಜ್ಕುಮಾರ್ ಗಾದ, ಬಸವರಾಜ ಹೆಗ್ಗೆ, ರಾಜ್ಕುಮಾರ್ ಹೆಗ್ಗೆ, ಮಲ್ಲಯ್ಯ ಸ್ವಾಮಿ, ಕಾಮನಂದಿನಿ, ನೀಲವ್ವ, ಶಿವಕುಮಾರ್, ಜಟ್ಟಪ್ಪ ಪೂಜಾರಿ, ಪ್ರಭಣ್ಣ ಕಾಳಗೊಂಡ, ಸಂತೋಷ ಸಜ್ಜನ ಸೇರಿದಂತೆ ಇನ್ನೂ 100ಕ್ಕೂ ಹೆಚ್ಚು ಜನರು ಭಾಗವಹಿಸಿ ಸಂಘಕ್ಕೆ ಬಲವರ್ಧನೆ ನೀಡಿದರು. ಸಂಚಾಲನೆ ಸೂರ್ಯಕಾಂತ್ ಐನಾಪುರೆ, ಸ್ವಾಗತವನ್ನು ನಾಗನಾಥ್ ಬಿರಾದರ್, ವಂದನಾರ್ಪಣೆಯನ್ನು ಡಾಕ್ಟರ್ ಚಂದ್ರಕಾಂತ್ ಭತಮುರ್ಗಿಯವರು ನಡೆಸಿಕೊಟ್ಟರು ಎಂದು ಅಖಿಲ ಕರ್ನಾಟಕ ಶಾಲಾ ಕಾಲೇಜು ನೌಕರರ ಸಂಘದ ಉಪಾಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಅವರು ಪತ್ರಿಕಾ ಪ್ರಕಟಣೆಯ ಮೂಲಕ ತಿಳಿಸಿದ್ದಾರೆ.